Mandakini, Mandakini.
ನೀವಿಬ್ರು ಈ ಮನ್ಯಾಗ ಇರ್ಬೇಕಂದ್ರಿ ನನ್ನ ಮಾತು ಲಕ್ಷ್ಯ ಕೊಟ್ಟು ಕೇಳ್ರಿ. ನೀವು ತಾಯಿ ಮಗಳು ನಮ್ಮಪ್ಪಿದ್ದಾಗ ಬರ್ಲಿಲ್ಲ, ಈಗ ನಮ್ಮಪ್ಪನ ಆಸ್ತಿ ಸಂಬಂಧ ಬಂದಿರಲ್ಲ. ಏನೋ ಎರಡು ಮಂದಿ ಹೆಣ್ಮಕ್ಳು ಗತಿ ಇಲ್ದ ಬಂದಾರ ಅಂತ ಈ ಮನ್ಯಾಗ ಇವತ್ತು ನಿಮಗ ಇರಾಕ ಜಾಗ ಕೊಟ್ಟೇವಿ. ಇದ್ರ ಅರ್ಥ ನೀವ್ ಏನ್ ಮಾಡಿದ್ರು ನಡೀತೈತಿ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಊರಾಗ ನಾವು ಐದು ಮಂದಿ ಅಣ್ಣತಮ್ರ ಮಾನ ಮರ್ಯಾದೆ ಇಟ್ಕೊಂಡದೇವಿ. ನಿನ್ನೆ ನಿನ್ನ ಮಗಳು ಇಡೀ ಊರಾಗ ವೈನ್ ಹಾಕಿದ್ಲ. ಏನೋ ಸಮಯಕ್ಕೆ ಸರಿಯಾಗಿ ಹೋಗಿ ಆಕಿ ಮಾನ ಪ್ರಾಣ ಕಾಪಾಡೇನಿ. ನಿನ್ನ ಮಗಳಿಗೆ ಹೇಳ, ಈಕಿನ ಹಗಲಿ ಹನ್ನೆರಡು ತಾಸು ಕಾಯ್ಕೊಂತ ಕುಂದ್ರಾಕ ನಮ್ಮ ಕೈಲಿ ಆಗುದಿಲ್ಲ.
ಅಲ್ಲ, ನಮ್ಮ ಮಂದಾಕಿನಿ ಮಾಡೋದರ ಏನ್ ಮಾಡ್ಯಾಳ?
ನಿನ್ನ ಮಗಳು ಏನ್ ಮಾಡ್ಯಾಳ ಅನ್ನೋದು ಅಕ್ಕಿ ಬಾಯ್ಲೇನ ಕೇಳ, ಹೇಳ್ತಾಳ ಎಷ್ಟು ದೊಡ್ಡ ಗನಂದಾರಿ ಕೆಲಸ ಮಾಡ್ಯಾಳ ಅಂತ. ಸರಿ, ನಾನಿನ್ ಹೊಕ್ಕೇನಿ.
ಎಷ್ಟು ಸೊಕ್ಕಿರ್ಬೇಕು ಇವಂಗ. ನಾವೇನೋ ಬೇರೆದವ್ರು ಬೇರೆದವ್ರ ಮನೆಗೆ ಹೋಗಿ ಅದೇವನ ಅನ್ನಂಗ ಮಾತಾಡಕುಂತಾನ. ಹ್ಮ್, ನಮ್ಮ ಮನ್ಯಾಗ ನಾವಿದ್ರ ಇವನಿಗೆ ಎಷ್ಟು ಸಂಕಟ ಇರ್ಲಿ. ನಮ್ ಪರಿಸ್ಥಿತಿ ನೋಡಿ ಹಿಂಗೆಲ್ಲ ಮಾಡಕುಂತಾರ. ಮಾಡ್ರಿ, ನನಗೂ ಒಂದು ಕಾಲ ಬಂದ ಬರ್ತೈತಿ, ಅವಾಗ ತೋರಿಸ್ತೇನಿ. ಯವ್ವ, ತಮ್ಮನ್ನ ಏನು ಅನ್ಬೇಡ್ಬೆ. ನಿನ್ನೆ ಅವ ಬಂದ ನನ್ನ ಕಾಪಾಡ್ಲಿಕ್ಕ ಇವತ್ತ ನಾನು ಬೀದಿ ಹೆಣ ಆಗಿರ್ತಿದ್ದೆ ಬೇ. ಮಂದಾಕಿನಿ, ಏನಾತ ನನ್ನ ಮಗಳ, ಯಾಕೆ ಇಷ್ಟ ಅಳಾಕ್ ಕುಂತಿದಿ? ಯವ್ವ, ನಾನು ಮುಂಜಾನೆದ್ದು ನಿನ್ನ ನೋಡಿದೆ, ನೀ ಅಂತೂ ಎಲ್ಲಿ ಕಾಣಿಸ್ಲೇ ಇಲ್ಲ. ಮನ್ಯಾಗ ನೋಡಿದ್ರ ಒಂದ್ ಏನು ಇಲ್ಲ ಅಡ್ಗೆ ಮಾಡಾಕ, ಅದಕ್ಕ ಕೆಲ್ಸ ಕೇಳ್ಕೊಂಡ್ ಬಂದ್ರಾತು ಅಂತ ಹೋಗಿದ್ದೆ. ಹ್ಮ್, ಏನಾತ? ಅವತ್ತ ಒಬ್ಬವ ಬಂದಿದ್ನಲ್ಲ ಶಂಕರಪ್ಪ ಅಂತ ಹೇಳಿ, ಅವ ಒಂದ್ ಸಾಲಿಗೆ ಕರ್ಕೊಂಡ್ ಹೋದ. ಈ ಸಾಲಿ ನಂದೈತಿ, ನಾನೇಗ ಕೆಲಸ ಕೊಡಿಸ್ತೇನಿ ಅಂತ. ಆ ಶಂಕರಪ್ಪನ ಹೌದನ? ಏನಾತ? ಯವ್ವ, ಅವ ಒಳ್ಳೆಯವಲ್ಬೆ, ಕೆಟ್ಟ ದೃಷ್ಟಿ ಹಾಕಿ ನನ್ನ ಮೇಲೆ ಸುಳ್ಳ ಕೆಲಸ ಕೊಡಿಸ್ತೇನಂತ ಹೇಳಿ ನಂಬಿಸಿ ಅವನ ಮನೆಗೆ ಎಳ್ಕೊಂಡು ಹೋಗಿದ್ನ. ಏನ, ನಿನ್ನ ಮನೆಗೆ ಎಳ್ಕೊಂಡು ಹೋಗುವಷ್ಟು ಧೈರ್ಯನ? ಆ ಭಾಡ್ಯಾನ ಎಳೆದು ಎಳೆದು ಹೊಡಿತೀನಿ. ಯವ್ವ, ಅವ ಎಳ್ಕೊಂಡು ಹೋದಾಗ ನೀ ಎಲ್ಲಿದ್ದಿವೆ ಊರಾಗ? ದೇವ್ರ ಪುಣ್ಯಕ್ಕ ತಮ್ಮ ಅವ ಎಳ್ಕೊಂಡು ಹೋಗೋದನ್ನ ನೋಡಿ ಬಂದು ನನ್ನ ಕಾಪಾಡ್ಬಿಟ್ಟವೆ. ಏನಾರ ಯಾಕಾಗ್ಲಿ, ಇವತ್ತು ನಾ ಜೀವಂತ ಅದೇನಂದ್ರ ಅದು ನನ್ನ ತಮ್ಮನ್ಲಿಂತ ಬೇ. ಮಂದಾಕಿನಿ, ದೇವ್ರು ದೊಡ್ಡವದನವ, ನಿನಗೇನು ಆಗಿಲ್ಲಲ್ಲ ಅಷ್ಟೇ ಸಾಕ. ಯವ್ವ, ಇವತ್ತ ತಮ್ಮನ್ ಮುಂದೆ ಹೆಡ್ ಮಾಸ್ಟರ್ ಬಂದ್ ಹೇಳ್ಯಾರಂತ, ನಿಮ್ಮ ಅಕ್ಕರ್ನ ಸಾಲಿಗೆ ಕೆಲ್ಸಕ್ಕೆ ಕಳಿಸು ಅಂತ. ಇನ್ಮೇಲೆ ನಮಗ ಊಟದ ಚಿಂತಿಲ್ಬೇ, ನಾ ದುಡ್ಕೊಂಡ ಪಗಾರ ತರ್ತೇನಿ, ನಮ್ಮಿಬ್ಬರ ಜೀವನ ಕಷ್ಟ ಆಗಂಗಿಲ್ಲ ಇನ್ ಮುಂದೆ. ಮಂದಾಕಿನಿ, ಗಂಡನ ಮನ್ಯಾಗ ಆರಾಮಾಗಿ ಮೆರಿಬೇಕಾಗಿದ್ದ ನೀನ ಇವತ್ತ ತಿಂಗಳ ಪಗಾರಕ್ಕ ಕೈ ಚಾಚಂಗಾತ. ನಿನ್ನ ಹಣೆ ಬರಹನು ನನ್ನ ಹಣೆ ಬರದಂಗ ಆಗ್ಬಿಡ್ತ.
ಯವ್ವ, ಇಷ್ಟ್ಯಾಕ ಬೇಸರ ಮಾಡ್ಕೊಂತಿ? ಏನು ತಲೆ ಕೆಡಿಸ್ಕೋಬೇಡ. ಹತ್ತು ಗಂಟೆ ಅಂದ್ರ ನಾನು ಸಾಲ್ಯಾಗಿರ್ಬೇಕ. ಸಾಲಿಗೆ ಹೋಗಿ ಸಂಜೆಗ್ ಬರೋ ಮುಂದ ಒಂದಿಷ್ಟು ರೊಕ್ಕನ ಅಡ್ವಾನ್ಸ್ ಕೇಳ್ತೇನಿ. ಅದ್ರಾಗ ಮನಿಗ್ ಬೇಕಾಗಿರುವಂತ ಎಲ್ಲ ಅಡಿಗೆಗೆ ಅಕ್ಕಿ, ಬ್ಯಾಳಿ, ಖಾರ, ಉಪ್ಪು ಎಲ್ಲ ತಗೊಂಡ್ ಬಂದು ನನ್ನ ಪಗಾರದಾಗ ಮುರ್ಕೋರಿ ಅಂತ ಹೇಳ್ತೇನಿ. ಮಂದಾಕಿನಿ, ನಿನಗ ಆ ದೇವ್ರು ಒಳ್ಳೇದ್ ಮಾಡ್ಲಿ. ಹೋಗಿ ಬಾ, ನಾ ಎಲ್ಲ ಮನ್ಯಾಗಿನ ಕೆಲಸ ಮಾಡ್ಕೊಂತೀನಿ. ಯವ್ವ, ಈಗ ಬಂದಿದ್ದಿ, ಆರಾಮ ರೆಸ್ಟ್ ತಗೋ. ಏನ ನಾ ಸಂಜೆ ಮುಂದ್ ಬಂದು ಉಳ್ಕಿದ್ದೆಲ್ಲ ಕೆಲಸ ಮಾಡ್ತೇನಿ. ಹ್ಮ್ ಅಂದಂಗ ಯವ್ವ, ನಿನ್ನೆ ರಾತ್ರಿ ನೀನ ಎಲ್ಲಿ ಹೋಗಿದ್ದಿ? ಎಲ್ಲಿದ್ದಿ? ಆ ಮಂದಾಕಿನಿ, ಅದ ನಾನು ನಿನ್ನೆ ಎಲ್ಲಿ ಹೋಗಿದ್ನಿ ಅಂದ್ರ, ಅಂದಂಗ ನಿನಗೊಂದು ಖುಷಿ ಸಮಾಚಾರ ಹೇಳ್ಬೇಕಂತ ಬಂದೆ, ಮರ್ತ ಬಿಟ್ಟಿದ್ದೆ ನೋಡು. ಮಂದಾಕಿನಿ, ನಿನಗ್ ಗೊತ್ತಾ, ತಿರ್ಕಪ್ಪಂದು ಗಿರ್ಜಾವಂದು ಮದುವೆ ಆತ. ಏನ್ ಹೇಳಕ್ ಕುಂತೀವಿ? ಗಿರ್ಜಾವತ್ತಿದ ತಿರ್ಕಪ್ಪ ಮಾವನ್ ಮದುವೆ ಆತ? ಹ್ಞೂ ನಾ ಮಂದಾಕಿನಿ. ಅಲ್ ಬೇಯವ್ವ, ಇದೆಲ್ಲ ಹೆಂಗ ಸಾಧ್ಯ? ಅವರಿಬ್ರು ಈ ಮದುವೆಗೆ ಹೆಂಗ್ ಒಪ್ಕೊಂಡ್ರೆ? ಅವರಿಬ್ರು ಮದ್ವೆಗೆ ಒಪ್ಕೊಂತಿದ್ರ? ಇಲ್ಲ ಇಲ್ಲ, ಸಾಧ್ಯನ ಇಲ್ಲ. ಅವರಿಬ್ಬರಿಗೆ ಬಲವಂತವಾಗಿ ಮದ್ವೆ ಮಾಡ್ಸಿದ್ದ ನಾನ. ಯವ್ವ, ಬಲವಂತವಾಗಿ ಮದ್ವೆ ಮಾಡ್ಸಿದ್ಯಾ? ಯಾಕ? ಇದಕ್ಕೆಲ್ಲ ಅವ್ರ ಹೆಂಗ್ ಒಪ್ಕೊಂಡ್ರೆ? ಇದಕ್ಕೆಲ್ಲ ಅವರೆಲ್ಲ ಒಪ್ಕೊಂತಿದ್ರ? ಒಪ್ಕೊಳ್ಳೋ ಹಂಗ ನಾನ ಮಾಡೇನಿ. ಒಪ್ಕೊಳ್ಳೋ ಹಂಗ ಮಾಡಿದ್ಯಾ? ಏನ್ ಮಾಡಿದಿ ಯವ್ವ? ಇದನ್ನೆಲ್ಲ ಯಾಕ್ ಮಾಡಿದಿ? ಯಾಕಂದ್ರ ನನ್ನ ಸೇಡು ಅನ್ನೋ ಜ್ವಾಲೆ ತಣ್ಣಗಾಗಿದ್ದಿಲ್ಲ. ನಾವಿಬ್ರು ಇವತ್ತ ದಿಕ್ಕಿಲ್ದ ದೆಸೆ ಇಲ್ದ ಬಂದ ಈ ಮುರ್ಕುಲ್ ಮನೆಯಾಗಿರುವುದು ಅವರಿಂದನ. ಅದ ನನ್ನ ಕೈಲೆ ತಡ್ಕೊಳಕ್ಕಾಗ್ಲಿಲ್ಲ. ನಮಗಾಗಿರೋ ತೊಂದ್ರೆ ಅವ್ರಿಗೆ ಆಗಬೇಕಂತ ಹೇಳಿ ನಿನ್ನೆ ಮುಂಜಾನೆ ಹೋಗಿ ಅವ್ರ ಮನೆ ಪರಿಸ್ಥಿತಿಯನ್ನ ನೋಡಿ ಅವಕಾಶ ಸಿಕ್ಕ ಕೂಡ್ಲೆನ ನನ್ನ ಕೆಲಸ ನಾ ಮಾಡ್ಕೊಂಡ. ಕಡೆಗೂ ನಾನ್ ಅನ್ಕೊಂಡಂಗ ಆ ಗಿರ್ಜಿಗೆ ಆ ತಿರ್ಕಪ್ಪಗ ಮದ್ವಿನ ಮಾಡ್ಸೇ ಬಿಟ್ಟೆ. ನಾವು ಪಡ್ತಾ ಇರೋ ಕಷ್ಟ ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ಇನ್ಮೇಲೆ ಗಿರ್ಜಿ ನಿಜವಾದ ವನವಾಸನ ನೋಡ್ತಾಳ. ಯವ್ವ, ನೀ ಹಿಂಗ ಮಾಡ್ಬಾರ್ದಿತ್ತ, ಅದು ತಪ್ಪು. ನೀನ ಅವ್ರಿಗೆ ದ್ರೋಹ ಮಾಡಕ್ ಹೋದಿ, ನನಗ ನಿನ್ನೆ ಮತ್ತೊಬ್ಬರಿಂದ ದ್ರೋಹ ಹಾಕಿತ್ತ. ಯವ್ವ, ಇನ್ಮೇಲೆ ಈ ದ್ವೇಷ ಅಸೂಯೆ ಅನ್ನೋದನ್ನ ಬಿಟ್ಟು ಬಿಡೋಣ. ನಮಗ ಇನ್ನೊಬ್ರದ್ದು ವಿಚಾರ ಬೇಡ, ನಮ್ಮನೆ ವಿಚಾರ ಅಷ್ಟ ಇಟ್ಕೊಂಡ ನಾವು ಆರಾಮಾಗಿರೋಣ. ಮಂದಾಕಿನಿ, ನನಗ್ ಸರಿ ಅನ್ಸಿದ್ದನ್ನ ನಾ ಮಾಡಿ ಬಂದೇನಿ. ಇದರಿಂದ ನನ್ನ ಮನಸ್ಸಿಗೆ ಬಹಳ ಖುಷಿ ಆಗೈತಿ. ಯವ್ವ, ಬ್ಯಾರೆದವ್ರನ್ನ ನೋಡಿ ನಕ್ರ ನಮ್ಮ ಹಲ್ಲ ಕಾಣಿಸ್ತಾವ. ಅದಕ್ಕ ಇನ್ಮೇಲೆ ಅವ್ರ ಉಸಾಬರಿಗೆ ಹೋಗ್ಬೇಡ, ನಮ್ಮಷ್ಟಕ್ ನಾವು ಆರಾಮಾಗಿರೋಣ. ನಮ್ಮ ಮಂದಾಕಿನಿನು ವಿಚಿತ್ರನ ಅದಾಳ, ಖುಷಿ ವಿಚಾರಕ್ಕ ಸಂಕಟ ಪಡಾಕುಂತಾಳ. ಸರಿ ಮಂದಾಕಿನಿ, ನೀನ ಸಾಲಿಗೆ ಹೋಗ್ಬೇಕಂದಿ, ಹೋಗು, ಹೊತ್ತಕ್ಕೇತಿ. ಹ್ಞೂ ಯವ್ವ, ನಾನ ಸಾಲಿಗೆ ಹೋಗಿ ಬರ್ತೇನೆ. ಆಯ್ತು. ಮಂದಾಕಿನಿ, ನೀನ್ ಅವ್ರನ್ನ ಕ್ಷಮಿಸಬಹುದ, ಆದ್ರ ನಾ ಮಾತ್ರ ಈ ಜನ್ಮದಾಗ ಅವ್ರನ್ನ ಕ್ಷಮಿಸೋದಿಲ್ಲ. ಹೆಂಗೋ ಮಂದಾಕಿನಿ ಬರುದು ಸಂಜೆಕೇತಿ. ಗಿರ್ಜಿ ತಿರ್ಕಪ್ಪನ ಮನೆಗೆ ಹೋಗ್ಯಾಳ. ಅಲ್ಲೇ ಹೆಂಗೈತಿ ಹೆಂಗಿಲ್ಲ ವಾತಾವರಣ ತಿಳ್ಕೊಂಡ ಎಲ್ಲಾದ್ರೂ ಕಡ್ಡಿ ಕೆರೆದು ಬೆಂಕಿ ಹಚ್ಚಾಕ ಜಾಗ ಇದ್ರೆ ಪಟ್ನ ಬೆಂಕಿ ಹಚ್ಚಿ ಬಂದ್ ಬಿಡ್ತಾನಿ. ಒಟ್ನ್ಯಾಗ ಆ ಗಿರ್ಜಿಗೆ ಎಲ್ಲಿ ಹೋದ್ರು ಸುಖ ಸಿಗಬಾರ್ದ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಕೇಳಿ ಕೇಳಿ ನನಗಂತೂ ಸುಸ್ತಾತ ಸ್ನೇಹಿತರೆ. ಅದ ನೀವು ನೋಡ್ತೀರಿ ವಿಡಿಯೋನ ಲೈಕ್ ಮಾಡಂಗಿಲ್ಲ, ಕಮೆಂಟ್ ಅಂತೂ ಯಾರು ಈಗಂತೂ ಮಾಡ್ತಾನೆ ಇಲ್ಲ. ವೀಕ್ಷಕರ, ಯೂಟ್ಯೂಬ್ ನಲ್ಲಿ ಹೊಸ ಫ್ಯೂಚರ್ ಒಂದು ಬಂದೈತಿ. ಅದು ಮುಖ್ಯವಾಗಿ ನಮ್ಮಂತ ಸಣ್ಣ ಚಾನೆಲ್ನವ್ರಿಗೆ. ಯಾಕಂದ್ರೆ ನಮ್ಮ ಕಂಟೆಂಟ್ ಚೆನ್ನಾಗಿದ್ರು ಕೂಡ ನಮಗೆ ವ್ಯೂವರ್ಸ್ ಜಾಸ್ತಿ ಆಗ್ತಾ ಇಲ್ಲ ಅಂತ ಹೇಳಿ ಯೂಟ್ಯೂಬ್ ಅವರೇ ಸ್ವತಃ ಇದೊಂದು ಆಪ್ಷನ್ ಅನ್ನ ನಮಗೆ ನಮ್ಮ ಚಾನೆಲ್ ಗ್ರೋತ್ ಆಗಕ ನಮಗೆ ಇದೊಂದು ಅವಕಾಶವನ್ನ ಕೊಟ್ಟಾರ ಸ್ನೇಹಿತರೆ. ವೀಕ್ಷಕರ, ಕಮೆಂಟ್ ಬಾಕ್ಸಿಗೆ ಬಂದು ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ನಿಮ್ಗೆ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಸ್ನೇಹಿತರೆ, ಹೈಪ್ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡ್ರಿ. ಈ ತರನಾದ್ರೂ ನಮ್ಮನ್ನ ಬೆಳೆಸೋದಕ್ಕೆ ದಯಮಾಡಿ ನಮಗೆ ಸಪೋರ್ಟ್ ಅನ್ನ ಕೊಡ್ರಿ ಸ್ನೇಹಿತರೆ. ಒಂದು ವಾರದಲ್ಲಿ ನೀವು ನಮ್ಮ ವಿಡಿಯೋಕ್ಕ ಮೂರು ಸರಿ ಹೈಪ್ ಮಾಡುವಂತ ಅವಕಾಶ ಇರ್ತೈತಿ. ವೀಕ್ಷಕರ, ಲೈಕು, ಕಮೆಂಟು, ಶೇರು ಮಾಡದೇ ಇದ್ರೂ ಪರವಾಗಿಲ್ಲ, ಈ ಹೈಪ್ ಆದ್ರೂ ಮಾಡಿ. ಇಷ್ಟೇ ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದು ಸ್ನೇಹಿತರೆ. ಸ್ನೇಹಿತರೆ, ಹೊಸ ಚಾನೆಲ್ ಆಗಿರುವಂತ U K Hubballi Comedy Junction ಅನ್ನು ಒಂದು ಚಾನೆಲ್ ನಲ್ಲಿ ಇವತ್ತು ಸುಖ ಸಂಸಾರಕ್ಕೆ ಐದು ಮಂದಿ ಸೊಸೆಯಂದಿರು ಅನ್ನೋ ವಿಡಿಯೋನ ಹಾಕ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ನೋಡ್ರಿ. ಮಧ್ಯಾಹ್ನ ಎರಡು ಗಂಟೆಗೆ ಆ ವಿಡಿಯೋನ ದಿನಾಲೂ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ವೀಕ್ಷಕರೇ, ಪ್ಲೀಸ್ ಆ ವಿಡಿಯೋ ಕೂಡ ತಪ್ಪದೆ ನೋಡ್ರಿ, ಬಹಳ ಚಂದ ಐತ್ರಿ ಸ್ನೇಹಿತರೆ. ಹಳ್ಳಿ ಹೆಂಗಸರು ಪಂಚಮಿ ಹಬ್ಬಕ್ಕ ಉಂಡಿ ಕಟ್ಟಕ್ ಕುಂತಾರ. ಉಂಡಿ ಕಟ್ಟು ಮುಂದೆ ಜಿಪುಣಿ ಪಾರಕ್ಕನ ಅವಾಂತರ ಏನೇನಾಗ್ತಾವ ಅನ್ನೋದು ಈ ವಿಡಿಯೋ ಮುಖಾಂತರ ನೋಡ್ರಿ. ಆ ವಿಡಿಯೋಕ್ಕೂ ಕೂಡ ದಯಮಾಡಿ ಎಲ್ಲರೂ ಒಂದು ಹೈಪ್ ಮಾಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ. ಯಾರ್ಯಾರು ಹೈಪ್ ಮಾಡಿ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಒಂದು ಕಮೆಂಟ್ನಾಗ ತಿಳಿಸ್ರಿ. ಧನ್ಯವಾದ ಸ್ನೇಹಿತರೆ.
ಹೋಗಲ್ಲ ನೋಡಿ ನನ್ನ ಮಕ್ಳು.